ಕಟೀಲ್ ಅವರು, ಭಾಸ್ಕರಣ್ಣನವರೆಲ್ಲ ಮಾತಾಡಿದ್ದಾರೆ. ನಮ್ಮ ಜನಾರ್ದನ ಅಕ್ರಮವಾಗಿ ಗಣಿಗಾರಿಕೆ ಆಗ್ತಾ ಇದೆ ಅಂತ ಹೇಳಿಕೊಂಡು ಪ್ರತಿಭಟನೆ ನಡೀತಾ ಇದೆ. ಮೊನ್ನೆ ಒಂದು ಸಾಂಕೇತಿಕವಾಗಿ ಆಯ್ತು, ಇವತ್ತಾಯ್ತು. ಮೊನ್ನೆ ನಾನು ಇರಲಿಲ್ಲ, ಇವತ್ತು ಬಂದಿದ್ದೇನೆ. ನಾನು ಬರ್ಲಿಕ್ಕೆ ಮೂಲ ಕಾರಣ ಅಂತ ಹೇಳಿದ್ರೆ, ಇಲ್ಲಿ ಕೆಲವರು ಯಾರೋ ಹೇಳ್ತಾರಂತೆ ಉಮಾನಾಥ್ ಕೋಟ್ಯಾನ್ಗೆ ಎಂ ಎಲ್ ಎಗೆ ದುಡ್ಡು ಹೋಗಿದೆ ಅಂತ. ಅದಕ್ಕಾಗಿ ನಾನು ಬಂದದ್ದು, ಇಲ್ಲದ್ರೆ ನನಗೆ ಮೂಡ ಮೀಟಿಂಗ್ ಇತ್ತು. ಕೆಲವು ನಾಲಿಗೆಯಲ್ಲಿ ಇರುವುದಿಲ್ಲ ಅಲ್ಲ, ಕೆಲವರು ಮಾತಾಡ್ತಾರೆ ಉಮಾನಾಥ್ ಕೋಟ್ಯಾನ್ಗೆ ದುಡ್ಡು ಕೊಟ್ಟಿದ್ದಾರೆ. ಯಾರವರು ನನಗೆ ದುಡ್ಡು ಕೊಟ್ಟಿದ್ರೆ ದಯವಿಟ್ಟು ಎದುರು ಬಂದು ಹೇಳಿ. ಯಾರಾದ್ರೂ ಕೊಟ್ಟಿದ್ರೆ ನಮ್ಗೆ ಗೊತ್ತಿದ್ರೆ ಹೇಳಿ. ಇಲ್ಲಿ ಭಾಸ್ಕರಣ್ಣಿಗೆ ಹೇಳಿದ್ರು, ಮಿಲಿಟರಿ ಸ್ಕೂಲ್ ಮಿಲಿಟರಿ ಸ್ಕೂಲನ್ನು ಇಲ್ಲಿ ಅವರು ಬರ್ಲಿಕ್ಕೆ ಬಿಡುವುದಿಲ್ಲ, ಕಾಲೇಜನ್ನು ಬರ್ಲಿಕ್ಕೆ ಬಿಡುವುದಿಲ್ಲ. ಯಾಕೆಂತ ಹೇಳಿದ್ರೆ ಹೋದ ಸಲ ನಾವು ಹತ್ತು ಕೋಟಿ ರೂಪಾಯಿ ಸ್ಯಾಂಕ್ಷನ್ ಮಾಡಿಸಿ ಎರಡು ಕೋಟಿ ಬಿಡುಗಡೆ ಮಾಡಿಸಿ ನಾನೊಂದು ಫುಡ್ ಪಾರ್ಕ್ ಮಾಡ್ಬೇಕು. ಯಾಕೆಂತ ಹೇಳಿದ್ರೆ ಇಂಥದ್ದೆಲ್ಲ ಇಲ್ಲಿಗೆ ಬರ್ತದೆ ಎಂಬ ಸೂಚನೆ ನನಗೆ ಇತ್ತು. ಅದಕ್ಕಾಗಿ ಇಲ್ಲಿ ಯಾವುದೂ ಬರಬಾರ್ದು. ಒಂದು ಫುಡ್ ಪಾರ್ಕ್ ಮಾಡಿದ್ರೆ ಖಂಡಿತ ಅದಕ್ಕೆ ಬೇರೆ ಯಾವುದಾದ್ರು ಪರ್ಮಿಷನ್ ಸಿಗುವುದಿಲ್ಲ. ಯಾಕೆಂದ್ರೆ ಫುಡ್ ಅದು ತಿನ್ನುವಂಥದ್ದು, ಅದಕ್ಕೆ ಪೊಲ್ಯೂಷನ್ ಆಗ್ತದೆ, ಅದಕ್ಕೆ ನಾಶ ಆಗ್ತದೆ ಅಂತ ಹೇಳಿಕೊಂಡು ಅದಕ್ಕೆ ಯಾವುದೂ ಮತ್ತೆ ಇಲ್ಲಿ ಆ ವ್ಯಾಪ್ತಿಯಲ್ಲಿ ಸಿಗ್ತಿರ್ಲಿಲ್ಲ. ನಾನು ತಂದಾಗ ಇದೇ ಜನ ನಮ್ಮನ್ನು ವಿರೋಧ ಮಾಡಿದ್ರು, ಮಂತ್ರಿಗಳು ಮತ್ತು ನಾನು ಬರುವಾಗ ಎರಡು ಕೋಟಿ ರಿಲೀಸ್ ಆಗಿತ್ತು. ಇದೇ ಜನ ಯಾರು ನಮಗೆ ವಿರೋಧ ಮಾಡಿದ್ರು ಅದೇ ಜನ ಈಗ ಮೈನ್ಸಿನವರಿಗೆ ಮಾಡಿದ್ದಾರೆ. ಇದೇ ಜನ ನಾನು ಹೇಳ್ಬೇಕು ಇವತ್ತು ಭಾಸ್ಕರ್ ಹೇಳ್ಬೇಕಾಗಿದೆ. ನಾನು ನಾನೊಬ್ಬ ನಿಷ್ಠುರಾಗಿ ಮಾತಾಡುವ ಅದೇ ಜನ ಅವರಿಗೆ ಮಾಡಿದ್ದಾರೆ ಮೈನ್ಸ್ಗೆ. ಅವರಿಗೆ ಗೊತ್ತಿಲ್ವಾ ತೊಂದರೆ ಆಗ್ತದೆ ನಮಗೆ ಅಂತ? ಆದ್ದರಿಂದ ಇಲ್ಲಿ ಯಾವುದೂ ಬರ್ಲಿಕ್ಕೆ ಇಲ್ಲಿ ಅವರು ಬಿಡುದಿಲ್ಲ. ಕೆಲವರು ಮೂರು ಮೂರು ನಾಲ್ಕು ನಾಲ್ಕು ಐದು ಐದು ಎಕರೆ ಎನ್ಕ್ರೋಚ್ ಮಾಡಿದ್ದಾರೆ. ತೊಂದರೆ ಇಲ್ಲ, ಮಾಡ್ಲಿ ಅವರು. ನಾನು ಅವತ್ತು ನಾವು ಸರ್ವೆ ಮಾಡುವಾಗಲೇ ಹೇಳಿದ್ದೇನೆ, ನಮಗೆ ಫುಡ್ ಪಾರ್ಕಿಗೆ ಯಾರದ್ದು ಕೆಲವರು ಸ್ವಲ್ಪ ಕೃಷಿ ಎಲ್ಲ ಮಾಡಿದ್ರೆ ದಯವಿಟ್ಟು ಅವರಿಗೆ ಬಿಡಿ, ನಾವು ಅದನ್ನು ಮುಟ್ಟುವುದು ಬೇಡ. ಖಾಲಿ ಜಾಗದಲ್ಲಿ ಮಾಡುವಂತ ಖಾಲಿ ಜಾಗ ನೋಡ್ಲಿಕ್ಕೆ ನಾನು ಮಂತ್ರಿಗಳು ಇಲ್ಲಿ ಬಂದಾಗ ಹತ್ತು ಕೋಟಿ ಸ್ಯಾಂಕ್ಷನ್ ಮಾಡಿಸಿ ಎರಡು ಕೋಟಿ ರಿಲೀಸ್ ಮಾಡಿಸಿದ್ದೆ. ಇದೇ ಜನ ಬಿಡ್ಲಿಲ್ಲ. ಇಲ್ಲಿ ಮಾಡಬಾರ್ದು ಅಂತ ಇನ್ನು ಕಾಲೇಜ್ ಮಾಡ್ಲಿಕ್ಕೆ ಬಿಡ್ತಾರೆ ಅಥವಾ ಯಾವ್ದಾದ್ರು ಮಾಡ್ಲಿಕ್ಕೆ ಬಿಡ್ತಾರೆ? ಇವರು ಬಿಡುವುದಿಲ್ಲ. ಯಾಕೆ ಅಂತ ಹೇಳಿದ್ರೆ ಇವರು ಬಿಡದಿದ್ದರಿಂದ ಈಗ ಇದಾದದ್ದು. ಈ ಪೊಲ್ಯೂಷನ್ ಆಗ್ಲಿಕ್ಕೆ ಕಾರಣ ಏನು? ನೀವೇ ಕಾರಣ, ಈ ಭಾಗದ ಜನರು. ನಾನು ನೇರವಾಗಿ ಹೇಳುದು. ಪುನಃ ನೀವು ಹೇಳ್ತೀರಿ ಉಮಾನಾಥ್ ಕೋಟ್ಯಾನ್ಗೆ ಎಂ ಎಲ್ ಎಗೆ ದುಡ್ಡು ಕೊಟ್ಟಿದ್ದಾರೆ. ಯಾರು ದುಡ್ಡು ಕೊಟ್ಟದ್ದು? ದುಡ್ಡು ಕೊಟ್ಟು ಕೆಲಸ ಮಾಡುವ ಎಂ ಎಲ್ ಎ ನಾನು.